ನಮಸ್ತೆ ಫ್ರೆಂಡ್ಸ್, ನನ್ನ ಈ ಪ್ರಬಂಧದ ಹೆಸರು ಪುಸ್ತಕಗಳ ಮಹತ್ವ. ಟಿಪ್ಪಣಿ: ಪುಸ್ತಕಗಳು ಮಾನವನ ಬುದ್ಧಿಯ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಇವು ಜ್ಞಾನ, ಮನರಂಜನೆ ಮತ್ತು ಪ್ರೇರಣೆಯ ಮೂಲಗಳಾಗಿವೆ. ಪುರಾತನ ಕಾಲದಿಂದಲೂ ಗ್ರಂಥಾಲಯಗಳು ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಪುಸ್ತಕಗಳು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿವೆ. ಅವು ನಮಗೆ ಜ್ಞಾನ ನೀಡುತ್ತವೆ, ಹೊಸ ವಿಚಾರಗಳನ್ನು ಕಲಿಸುತ್ತವೆ ಮತ್ತು ನಮ್ಮ ಭಾವನೆಗಳನ್ನು ಆಳವಾಗಿ ಆಲೋಚಿಸಲು ಸಹಾಯ ಮಾಡುತ್ತವೆ. ವಿಷಯ ವಿವರಣೆ: ಪುಸ್ತಕಗಳು ನಮ್ಮ ಜ್ಞಾನವನ್ನು ವಿಸ್ತರಿಸಿ ಬುದ್ಧಿಮಟ್ಟವನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ಇವುಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಪಠ್ಯಪುಸ್ತಕಗಳು ಹೊಸ ವಿಷಯಗಳನ್ನು ಪರಿಚಯಿಸಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣತಿ ಪಡೆಯಲು ಸಹಾಯ ಮಾಡುತ್ತದೆ. ನಾವು ಓದುವ ಅಭ್ಯಾಸ ಬೆಳೆಸಿದರೆ ನಮ್ಮ ಭಾಷಾ ಜ್ಞಾನ ಹೆಚ್ಚುತ್ತದೆ. ಹೊಸ ಶಬ್ದಗಳ ಪರಿಚಯ, ಸುಂದರ ಬರಹ ಮತ್ತು ಸರಿಯಾದ ವಾಕ್ಯ ರಚನೆ ಕಲಿಯಲು ಪುಸ್ತಕಗಳು ಸಹಾಯವಾಗುತ್ತವೆ. ನಾವು ಹೆಚ್ಚು ಓದಿದರೆ ವಿಚಾರಶಕ್ತಿ ವೃದ್ಧಿಯಾಗುತ್ತದೆ. ಹೊಸ ಕಲ್ಪನೆಗಳು, ತತ್ವಗಳು ಮತ್ತು ಸಂಶೋಧನೆಗಳ ಬಗ್ಗೆ ತಿಳಿಯಲು ಅವಕಾಶ ಸಿಗುತ್ತದೆ. ಇದು ವಿಷಯಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಸ್ಪಷ್ಟವಾಗಿ ಮನನ ಮಾಡಲು ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿ ಓದುತ್ತಾ ಹೋದಂತೆ ಅವನ ಭಾಷಾ ಕೌಶಲ್ಯ, ಬರಹ ಶೈಲಿ ಮತ್ತು ಅರ್ಥಗ್ರಹಣ ಶಕ್ತಿ ಬೆಳೆಯುತ್ತಾ ಹೋಗುತ್ತದೆ. ಒಟ್ಟಾರೆಯಾಗಿ ಪುಸ್ತಕಗಳು ವ್ಯಕ್ತಿತ್ವದ ವೃದ್ಧಿಗೆ ಸಹಾಯ ಮಾಡುತ್ತದೆ. ಪುಸ್ತಕಗಳು ಮನರಂಜನೆ ನೀಡುವುದರೊಂದಿಗೆ ಜ್ಞಾನವನ್ನು ಹೆಚ್ಚಿಸುವ ಮಹತ್ತರ ಸಾಧನ. ಧಾರಾವಾಹಿಗಳು ಮತ್ತು ಸಿನಿಮಾಗಳಂತೆ ಕಾದಂಬರಿಗಳು, ಹಾಸ್ಯಕಥೆಗಳು, ಸಾಹಸಮಯ ಕೃತಿಗಳು, ಕವನಗಳು ಮತ್ತು ನಾಟಕಗಳು ಓದುಗರಿಗೆ ಆನಂದವನ್ನು ನೀಡುತ್ತವೆ. ಅವು ಮಾನವನ ಕಲ್ಪನಾ ಶಕ್ತಿ ವೃದ್ಧಿಸಿ ಆಳವಾದ ಚಿಂತನೆಗೆ ಉತ್ತೇಜನ ನೀಡುತ್ತವೆ. ವೈಜ್ಞಾನಿಕ ಮತ್ತು ತಂತ್ರಜ್ಞಾನ ಸಂಬಂಧಿತ ಪುಸ್ತಕಗಳು ಹೊಸ ಆವಿಷ್ಕಾರಗಳು, ಸಂಶೋಧನೆಗಳು ಮತ್ತು ಅಭಿವೃದ್ಧಿಗಳ ಬಗ್ಗೆ ಮಾಹಿತಿ ನೀಡಿ ಓದುಗರಿಗೆ ಆಧುನಿಕ ಜ್ಞಾನವನ್ನು ಹೊಂದಲು ಸಹಾಯ ಮಾಡುತ್ತವೆ. ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಓದಿದರೆ ಅವರ ಸಾಧನೆಗಳು, ಹೋರಾಟಗಳು ಮತ್ತು ತತ್ವಗಳು ನಮಗೆ ಪ್ರೇರಣೆ ನೀಡುತ್ತವೆ. ಧಾರ್ಮಿಕ ಗ್ರಂಥಗಳು, ನೀತಿ ಕಥೆಗಳು ಮತ್ತು ಪೌರಾಣಿಕ ಕೃತಿಗಳು ಉತ್ತಮ ಜೀವನ ನಡೆಸಲು ಪಾಠ ಕಲಿಸುತ್ತವೆ. ಅವು ಸನ್ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುವುದರ ಜೊತೆಗೆ ವ್ಯಕ್ತಿತ್ವದ ನಿರ್ಮಾಣಕ್ಕೂ ಸಹಕಾರಿಯಾಗುತ್ತವೆ. ಒಳ್ಳೆಯ ಪುಸ್ತಕಗಳು ಜೀವನದ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಇತ್ತೀಚಿನ ಕಾಲದಲ್ಲಿ ಡಿಜಿಟಲ್ ಪುಸ್ತಕಗಳು ಮತ್ತು ಆಡಿಯೋ ಬುಕ್ಸುಗಳು ಓದುಗರಿಗೆ ಹೊಸ ಆಯ್ಕೆಗಳನ್ನು ನೀಡಿವೆ. ಆದರೆ ಮುದ್ರಿತ ಪುಸ್ತಕಗಳು ನೀಡುವ ಸ್ಪರ್ಶ ಮತ್ತು ಅನುಭವವು ಖುಷಿಯನ್ನು ನೀಡುತ್ತದೆ.
ಏಕಾಂಗಿಯಾಗಿ ಇರುವವರಿಗೆ, ಒತ್ತಡದಿಂದ ಬಳಲುತ್ತಿರುವವರಿಗೆ ಅಥವಾ ಖಿನ್ನತೆಯ ಸಮಸ್ಯೆಯನ್ನು ಎದುರಿಸುತ್ತಿರುವವರಿಗೆ ಓದು ಉತ್ತಮ ಪರಿಹಾರವಾಗಿದೆ. ಮನಸ್ಸು ಹಗುರವಾಗಲು ಪುಸ್ತಕಗಳು ಸಹಾಯ ಮಾಡುತ್ತವೆ. ಒಬ್ಬ ವ್ಯಕ್ತಿ ಓದುತ್ತಿದ್ದರೆ ಅವನು ಆ ವಿಷಯದಲ್ಲಿ ಲೀನನಾಗಿ ತನ್ನ ತೊಂದರೆಗಳನ್ನು ತಾತ್ಕಾಲಿಕವಾಗಿ ಮರೆತು ಬಿಡುತ್ತಾನೆ. ಸುಂದರವಾದ ಪುಸ್ತಕಗಳು ಮನಸ್ಸಿಗೆ ಶಾಂತಿ ನೀಡುವ ಶಕ್ತಿ ಹೊಂದಿದೆ. ಓದು ಹೊಸ ಹೊಸ ಆಲೋಚನೆಗಳನ್ನು ಮೂಡಿಸಿ ಚಿಂತನೆಗೆ ಹೊಸ ದಿಕ್ಕು ನೀಡುತ್ತದೆ. ನಾವೇನಾದರೂ ಹೊಸದನ್ನು ಕಲ್ಪಿಸಲು, ಕಲಿಯಲು, ರಚಿಸಲು ಪುಸ್ತಕಗಳು ದೊಡ್ಡ ಪ್ರೇರಣೆಯಾಗುತ್ತವೆ. ಉಪಸಂಹಾರ: ಪುಸ್ತಕಗಳು ನಮಗೆ ಬದುಕನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗುವ ದಿವ್ಯ ದೀಪವಾಗಿವೆ. ಇವುಗಳನ್ನು ಓದುವುದರಿಂದ ಬುದ್ಧಿಮಟ್ಟ ಹೆಚ್ಚಾಗುತ್ತದೆ, ಜ್ಞಾನ ವೃದ್ಧಿಸುತ್ತದೆ ಮತ್ತು ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಲು ಸಹಾಯವಾಗುತ್ತದೆ. ಅರ್ಥಪೂರ್ಣ ಜೀವನಕ್ಕಾಗಿ ಪ್ರತಿಯೊಬ್ಬರೂ ಪುಸ್ತಕಗಳನ್ನು ಓದಬೇಕು, ಪುಸ್ತಕ ಪ್ರೇಮಿಗಳಾಗಬೇಕು. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.